Hi hello friends, welcome back to my vlog. ಇವತ್ತು ನನ್ನ ಫ್ಯಾಮಿಲಿನ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ ಮತ್ತು ಆಫೀಸ್ ಕೊಲೀಗ್ನ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಹೇಳಿ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವರು ನಮ್ಮತ್ತೆ ಲಕ್ಷ್ಮಿ ಅಂತ ಹೇಳಿ. ಇವತ್ತು ನನ್ನ ಬರ್ತಡೇ ಇದೆ, ಸೊ ಅದಕ್ಕೋಸ್ಕರ ಅವರು ಹೂವು ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಟ್ಕೊಡ್ತಾ ಇದ್ದಾರೆ. ಮತ್ತು ನನಗಿರೋದು ಒಬ್ಬನೇ ಮಗ ಕೃತನ್ ಅಂತ ಹೇಳಿ. ಅವ್ನ ಸ್ಕೂಲ್ ಬಂದ್ಬಿಟ್ಟು 8:30ಗೆಲ್ಲ ಹೋಗ್ಬಿಡ್ಬೇಕು, ಸ್ಕೂಲ್ಗೆ ರೀಚ್ ಆಗಬೇಕು. ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ತಿಂಡಿ ಎಲ್ಲ ಮಾಡೋಣ ಅಂತ ಹೇಳಿ ಪಲಾವ್ ಮತ್ತು ಖೀರ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಪಲಾವ್ ವಿಜಿಲ್ ಬರ್ತಾ ಇದೆ. ಸೊ ವಿಜಿಲ್ ಬಂದಾದ ತಕ್ಷಣ ಆಫ್ ಮಾಡಿಬಿಟ್ಟು ಖೀರಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಖೀರಿಗೆ ಬಂದುಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲನೂ ಡೈರೆಕ್ಟಾಗಿ ತುಪ್ಪ ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ ಒಟ್ಟಿಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ, ಸ್ವಲ್ಪ ಬೇಗ ಅಡುಗೆ ಎಲ್ಲ ಮಾಡಿದ್ರೆ ಬೇಗ ಅವನಿಗೂ ತಿನ್ನಿಸಿ ಕಳಿಸ್ಬೋದು ಅಂತ ಹೇಳಿ ಅಷ್ಟೇ. ಮತ್ತು ಇವನೇ ನೋಡಿ ನನ್ನ ಮಗ ಕೃತನ್ ಅಂತ ಹೇಳಿ. ಇವನ ಫುಲ್ ನೇಮ್ ಬಂದು ಕೃತನ್ ಗೌಡ. ಇವನಿಗೀಗ 5 ವರ್ಷ. ಆಲ್ಮೋಸ್ಟು ಟೈಮಿಗೆ 8 ಗಂಟೆ ಆಗಿದೆ. 8 ಗಂಟೆ ಕೊಟ್ಟಿರೋದು ತಿಂಡಿನ. ಆಲ್ಮೋಸ್ಟ್ ಇವ್ನು ತಿನ್ನೋಷ್ಟರಲ್ಲಿ 8:30 ಆಗುತ್ತೆ. ಇವನು ಸ್ಕೂಲ್ ಬಂದು 8:45ಗೆ ಸ್ಟಾರ್ಟ್ ಆಗುತ್ತೆ. ಇವನು pre KG, LKG, UKG ಎಲ್ಲ ಒಂದೇ ಸ್ಕೂಲಲ್ಲಿ ಓದಿರೋದು. ಅದಕ್ಕೆ ಸ್ಕೂಲ್ ಪಕ್ಕದಲ್ಲೇ ಇವನ್ನ ಅಂದರೆ ಮನೇನ ಮಾಡ್ಕೊಂಬಿಟ್ಟಿದ್ದೀವಿ. 8:30ಗೆಲ್ಲ ಅವ್ನ ಮನೆಗೆ ಬಿಟ್ಟರೆ ಆಲ್ಮೋಸ್ಟು ಸ್ಕೂಲ್ಗೆಲ್ಲ ಕ್ಲಾಸ್ಗೆಲ್ಲ ರೀಚ್ ಆಗ ಕೂತ್ಕೊಳ್ಳೋಕ್ಕೆಲ್ಲ ಈಸಿ ಆಗುತ್ತೆ ಅಂತ ಹೇಳಿ, ಮತ್ತು ಅತ್ತೆಗೂ ಕರ್ಕೊಂಬರೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾವು ಸ್ಕೂಲ್ ಪಕ್ಕದಲ್ಲೇ ಮನೆ ಮಾಡ್ಕೊಂಡಿದ್ದೀವಿ. ಮತ್ತು ಈಗ ಖೀರು ಮತ್ತು ಪಲಾವ್ ಎಲ್ಲ ರೆಡಿ ಆಯಿತು. ಅವನಿಗೂ ಸ್ವಲ್ಪ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಬೇಕು. ಅವನಿಗೆ ಆಲ್ಮೋಸ್ಟ್ 3 ಗಂಟೆ ತನಕ ಸ್ಕೂಲ್ ಇದೆಯಲ್ವಾ, ಸೊ ಲಂಚು ಮತ್ತು ಎಲ್ಲ ಸ್ನ್ಯಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಕಳಿಸ್ಬೇಕು. ಜಸ್ಟ್ ಲಂಚ್ ಮಾತ್ರ ಹಾಕಿದ್ದೀನಿ, ಸ್ನ್ಯಾಕ್ಸ್ ಏನೂ ಹಾಕಿಲ್ಲ. ಖೀರು ಮಾಡಿದ್ದಲ್ವ, ಅದನ್ನೇ ಹಾಕಿ ಕಳ್ಸೋಣ, ಅದನ್ನೇ ತಿನ್ನಲಿ ಅಂತ ಹೇಳಿ ನಾನು ಅದನ್ನೇ ಪ್ಯಾಕ್ ಮಾಡಿದ್ದೀನಿ. ಸೊ ಟೋಟಲಾಗಿ ಒಂದು ಟಿಫನ್ ಬಾಕ್ಸ್ ರೆಡಿ ಆಯಿತು. ಸೊ ಟಿಫನ್ ಬಾಕ್ಸ್ ರೆಡಿ ಮಾಡಿ, ಬ್ಯಾಗ್ ರೆಡಿ ಮಾಡಿ ಅವನಿಗೆ ಖೀರೆಲ್ಲ ಹಾಕ್ಕೊಟ್ಟಿದ್ದೀನಿ, ಹಾಲು ಖೀರನ್ನ. ಅವ್ನು ನನಗೇನು ಹೇಳ್ತಾ ಇದ್ದ, ನನಗೆ ಹಾಲು ಖೀರು ಇಷ್ಟ ಇಲ್ಲ, ಜಸ್ಟ್ ಮಿಲ್ಕ್ ಥರ ನಂಗೆ ಇಷ್ಟ ಅಷ್ಟೇ, ನನಗೆ ಶಾವಿಗೆ ಎಲ್ಲ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದ. ಎಷ್ಟು ತಿಂತೀಯೋ ಅಷ್ಟು ತಿನ್ನಪ್ಪು, ಎಷ್ಟು ತಿನ್ನೋಕ್ಕಾಗತ್ತೆ ತಿಂದ್ಬಿಟ್ಟು ನಿನ್ನ ಪಾಡು ನೀನು ಹೋಗು ಸ್ಕೂಲ್ಗೆ ಅಂತ ಹೇಳಿ ನಾನು ರೆಡಿ ಆಗಕ್ಕೆ ಹೋದೆ. ಆ್ಯಕ್ಚುಲಿ ಬರ್ತಡೇ ಇರೋದ್ರಿಂದ ಸ್ವಲ್ಪ ಬೇಗ ರೆಡಿ ಆಗೋಣ, ತಲೆ ಸ್ನಾನ ಎಲ್ಲ ಮಾಡಿದ್ರೆ ಸ್ವಲ್ಪ ವೆಟ್ಟಾಗಿರುತ್ತಲ್ಲ ತಲೆ ಎಲ್ಲ, ಅದಕ್ಕೋಸ್ಕರ ತಲೆ ಎಲ್ಲ ಆರ್ಸೋಕ್ಕೆಲ್ಲ ಈಸಿ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಬೇಗನೆ ಸ್ನಾನಕ್ಕೆ ಹೋಗಬೇಕು ಅಂತ ಹೇಳಿ ರೆಡಿ ಆಗೋಣ ಅಂತ ಹೇಳಿ ನಾನು ಹೋದೆ. ನಾನು ಬರೋಷ್ಟರಲ್ಲಿ ಆಲ್ಮೋಸ್ಟ್ ಅವ್ನು ಹೊರಟೋಗ್ಬಿಟ್ಟಿದ್ದ. ಸೊ ಈಗ ನಾನು ರೆಡಿ ಆಗೋಕ್ಕೆ ಇದೆಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ. ಏನು ವೈಟ್ ಡ್ರೆಸ್ ಆಗಿರ್ಬೋದು, ಜ್ಯುವೆಲ್ರಿ ಆಗಿರ್ಬೋದು, ಬಳೆ, ಹೂವು, ಏನೇನು ಬೇಕೋ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಈಸಿಯಾಗಿ ರೆಡಿ ಆಗ್ಬೋದು ಅಂತ ಹೇಳಿ ಅಷ್ಟೇ. ಟೋಟಲಾಗಿ ನಾನು ಈ ಥರ ರೆಡಿ ಆಗಿದ್ದೀನಿ. ಇದು ಬಂದ್ಬಿಟ್ಟು ಸ್ಯಾರಿಲಿ ನಾನು ಡ್ರೆಸ್ನ ಈ ಥರ ಅಂಬ್ರಲಾ ಟಾಪ್ನ ಹಾಕಿ ಹೊಲಿಸಿದ್ದು. ನಂಗೆ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿ ಹೊಲ್ದಿದ್ರು ಅಂತಲೇ ಹೇಳ್ಬೋದು. ಈ ಡ್ರೆಸ್ ಬಂದ್ಬಿಟ್ಟು ನಾನು ಮಂಡ್ಯದಲ್ಲಿ ಹೊಲಿಸಿದ್ದು. ನಾನು ಯಾವ ಥರ ಹೇಳಿದೆ ಸೇಮ್ ಅದೇ ಆ್ಯಸ್ it is ಹೊಲ್ಕೊಟ್ಟಿದ್ದಾರೆ. ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ತೀನಿ ನಾನು ಈ ಡ್ರೆಸ್ನ. ಸೊ ಅಲ್ಲಿಂದ ಡೈರೆಕ್ಟಾಗಿ ನಾನು ಆಫೀಸ್ಗೆ ಹೋದೆ. ಆಫೀಸ್ಗೆ ಹೋದಂದರೆ ಬರ್ಡೇ ಅಂದರೆ ಬೇಗನೆ ಹೋಗಬೇಕು ಅಂತ ಅಂದ್ಕೊಂಡೆ ಪ್ಲ್ಯಾನ್ ಮಾಡ್ಕೊಂಡು ಹೋದೆ. ಆದರೂ ಸ್ವಲ್ಪ ಲೇಟ್ ಆಗಿಬಿಡ್ತು. ಸ್ವೀಟೆಲ್ಲ ತೊಗೊಂಡು ಹೋಗಬೇಕಿತ್ತು ಮತ್ತು ಸ್ವಲ್ಪ ಏನೇನೋ ಐಟಮ್ಸ್ ತೊಗೊಂಡು ಹೋಗಬೇಕಿತ್ತು ಅಂತ ಹೇಳಿ. ಸೊ ನಾನು ಬರೋಷ್ಟರಲ್ಲಿ ಆಲ್ಮೋಸ್ಟ್ ನನ್ನ ಟೇಬಲ್ ಹತ್ರ ಎಲ್ಲ ಗಿಫ್ಟ್ಸು ಮತ್ತು ಬಳೆ, ಹೂವು, ಡೈರಿ ಮಿಲ್ಕ್ ಎಲ್ಲ ತುಂಬ ಇಟ್ಟಿದ್ರು. ನನಗೆ ಗೊತ್ತು ಇದು ಯಾರು ಇಟ್ಟಿದ್ದು ಅಂತಲೂ ಹೇಳ್ತಾ ಇದ್ದೆ. ಸರಿ ಆಯಿತು, ಸ್ವೀಟ್ ಕೊಟ್ಬಿಡೋಣ ಫಸ್ಟು ಎಲ್ಲರಿಗೆ ಅಂತ ಹೇಳಿ ಸ್ವೀಟ್ ಕೊಡೋಣ ಮತ್ತು ಆಫೀಸ್ ಕೊಲೀಗ್ಸ್ನೆಲ್ಲ ನಿಮಗೆ ಇಂಟ್ರಡ್ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಲ್ವ ಇವತ್ತು, ಅದಕ್ಕೆ ಅದನ್ನು ಇಂಟ್ರಡ್ಯೂಸು ಮಾಡಿಸ್ಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವಳು ಬಂದ್ಬಿಟ್ಟು ಲಕ್ಷ್ಮಿ ಅಂತ ಹೇಳಿ ನನ್ನ ಫ್ರೆಂಡು, ಅವಳು ಫಸ್ಟ್ ಗಿಫ್ಟ್ ಕೊಟ್ಟಿರೋದು. ಇದು ಬಂದ್ಬಿಟ್ಟು ಗ್ರೀನ್ ಕಲರ್ ಡ್ರೆಸ್ ಹಾಕಿರೋ ರೀಟಾ ಮ್ಯಾಮ್ ಅಂತ ಹೇಳಿ, ಇವರು ಅಷ್ಟೇ ನನ್ನ ಕ್ಲೋಸ್ ಫ್ರೆಂಡು. ಮತ್ತು ಇವ್ರು ಬಂದು ಭಾಗ್ಯ ಮ್ಯಾಮ್ ಅಂತ ಹೇಳಿ, ಇವ್ರು ನಮ್ಮ ಸೀನಿಯರ್ ಮತ್ತು ನನ್ನ ಫ್ರೆಂಡು. ತುಂಬ ರೇಗಿಸ್ತಾ ಇರ್ತೀನಿ ಮತ್ತು ಕಾಲು ಎಳಿತಾ ಇರ್ತೀನಿ ಇವರಿಬ್ಬರನ್ನ. ಇವರು ಮಂಜಮ್ಮ ಅಂತ ಹೇಳಿ, ಮಂಜುಳಾ ಅಂತ ಹೇಳಿ, ನಾನು ಮಂಜಮ್ಮ ಮಂಜಮ್ಮ ಅಂತ ಹೇಳ್ತೀನಿ. ಇವರಿಬ್ಬರು ಅಂತೂ ಸಿಕ್ಕಾಪಟ್ಟೆ ರೇಗಿಸ್ತಾ ಇರ್ತೀನಿ ನಾನು. ನನಗೆ ಗೊತ್ತಿರಲ್ಲ ಆ ರೇಂಜಿಗೆ ರೇಗಿಸ್ಬಿಟ್ಟಿರ್ತೀನಿ. ಮತ್ತು ಇದು ಬಂದ್ಬಿಟ್ಟು ಶೋಭಾ ಅಂತ ಹೇಳಿ, ಇವಳು ನನ್ನ ಫ್ರೆಂಡು ಕೊಲೀಗು. ಇವಳು ನನ್ನ ಅಸಿಸ್ಟೆಂಟ್ ಅಂತ ಹೇಳಿ ನನಗೆ ಇದು ಮಾಡ್ತಾಯಿದ್ಲು, ರೇಗಿಸ್ತಾ ಇದ್ಲು. ಓಕೆ ಕಮಾನ್ ಅಸಿಸ್ಟೆಂಟ್ ಅಂತ ಹೇಳಿ ನಾನು ಇವಳನ್ನ ಇದು ಮಾಡ್ತಾಯಿದ್ದೆ ಅಷ್ಟೇ. ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ಛತ್ರಿ ಇಟ್ಕೊಂಬಾರೆ ಅಂತ ಹೇಳಿದ್ರೆ ಅವಳು ಭಯ ಪಟ್ಕೊತಾ ಇದ್ಲು, ಕವಿತಾ ಮ್ಯಾಮ್ ಏನಂತಾರೋ ಅಂತ ಹೇಳಿ. ಹೌದು, ಮ್ಯಾನೇಜರ್ ಏನಂದರೆ ಭಯ ಆಗೇ ಆಗುತ್ತಲ್ವ, ಅದಕ್ಕೋಸ್ಕರ. ಸೊ ಅದನ್ನ ಅಲ್ಲಿಗೆ ಡ್ರಾಪ್ ಮಾಡಿ, ಸೊ ಕೀರ್ತನ ಬಂದ್ಬಿಟ್ಟು ಕೇಕ್ ಕಟ್ ತಂದಿದ್ಲು. ಕೀರ್ತನ ಅಂದರೆ ಯಾರು ಅಂತ ನಿಮಗೆ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಇದು ಬಂದ್ಬಿಟ್ಟು ಕೀರ್ತನ, ಇವಳು ನನ್ನ ಫ್ರೆಂಡು. ಅವಳು ಕೇಕ್ ತಂದಿದ್ಲು, ಕೇಕ್ ಕಟ್ ಮಾಡಿಸ್ಬೇಕು ನಿಮಗೆ ಅಂತ ಹೇಳಿ. ಸೊ ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಎಲ್ಲನೂ ಬೇಗ ಬನ್ನಿ ಅಂತ ಕರೀತಾ ಇದೆ. ಯಾಕಂದರೆ ಎಲ್ಲರೂ ಬೇಗ ಬಂದರೆ ಬೇಗ ಕೇಕ್ ಎಲ್ಲ ಕಟ್ ಮಾಡಿ ತಿಂದ್ಬಿಟ್ಟು ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಬೋದಲ್ವ, ಅದಕ್ಕೋಸ್ಕರ ಅಷ್ಟೇ. ಸೊ ಫೈನಲಾಗಿ ಕೇಕ್ ಕಟಿಂಗ್ ಸೆಲೆಬ್ರೇಷನ್ ಸ್ಟಾರ್ಟ್ ಆಯಿತು. ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ತೀನಿ. ಯಾಕಂದರೆ ಅವ್ರ ಬರ್ಡೇ ಅಂದರೆ ಎಲ್ಲರಿಗೂ ಅಷ್ಟೇ ಒಂಥರ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದಲ್ವ. ಏನಂತ ಹೇಳಬೇಕು ಅಂತ ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ. ಒಂಥರ ಸ್ಪೆಷಲ್ ಡೇ ಅಂತಲೇ ನನಗಂತೂ ತುಂಬಾ ಇಷ್ಟ ಅನ್ನಿಸ್ತಾ ಇತ್ತು. ಯಾಕಂದರೆ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಸೆಲೆಬ್ರೇಷನ್ ಮಾಡೋದಾಗಿರ್ಬೋದು, ಕೇಕ್ ಕಟಿಂಗು ತಿನ್ಸೋದಾಗಿರ್ಬೋದು, ಮತ್ತು ಆವತ್ತಿನ ದಿನ ನಾನು ಸ್ಪೆಷಲಾಗಿ ಟ್ರೀಟ್ ಮಾಡೋದಾಗಿರ್ಬೋದು, ಹಗ್ ಮಾಡೋದಾಗಿರ್ಬೋದು, ಕಿಸ್ ಮಾಡೋದಾಗಿರ್ಬೋದು, ವಿಶ್ ಮಾಡೋದಾಗಿರ್ಬೋದು, ಬ್ಲೆಸ್ಸಿಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಒಂಥರ ಸ್ಪೆಷಲ್ ಮೂಮೆಂಟ್ ಅಂತಲೇ ಹೇಳ್ತೀನಿ ನಾನು. ಒಂಥರ ತುಂಬಾ ಖುಷಿಯಾಗಿದ್ದೆ ಆ ದಿನ ಮಾತ್ರ ನಾನು. Thank you so much ಎಲ್ಲರೂ ನನಗಿಷ್ಟು ಪ್ರೀತಿ ಕೊಡ್ತಾ ಇರೋದಕ್ಕೆ. ಮತ್ತು ಇವ್ರು ಜಯ ಮ್ಯಾಮು, ಇವ್ರನ್ನ ನಾನು ಯಾವಾಗಲೂ ಅಮ್ಮ ಅಮ್ಮ ಅಂತಲೇ ಕರೆಯೋದು. ಅವರು ಅಷ್ಟೇ ನನ್ನ ಮಗಳೇ ಅಂತಲೇ ಕರೆಯೋದು. ನಮ್ಮ ಆಫೀಸಲ್ಲೆಲ್ಲ ಅಮ್ಮ ಮಗಳು ಅಂತಲೇ ರೇಗಿಸ್ತಾ ಇರ್ತಾರೆ ನಮ್ಮಿಬ್ಬರನ್ನ. ಇವ್ರು ಮತ್ತು ನಮ್ಮ ಅಜ್ಜಿ ರೀಟಾ ಮ್ಯಾಮ್ ಅಂತ ಹೇಳಿ ಅಜ್ಜಿ ಅಂತ ರೇಗಿಸ್ತಾ ಇರ್ತೀನಿ. ಮತ್ತು ಇವ್ರು ಬಂದು ಕವಿತಾ ಮ್ಯಾಮ್ ಅಂತ ಹೇಳಿ, ಇವ್ರು ನಮ್ಮ ಮ್ಯಾನೇಜರ್ ವಿತ್ ಗೈಡ್ ಅಂತಲೇ ಹೇಳ್ತೀನಿ. ನನಗೆ ಪರ್ಸ್ನಲ್ಲಾಗಿ ಆಫೀಸ್ ಕೆಲಸದಲ್ಲಿ ಯಾವುದೇ ವಿಷಯದಲ್ಲಾಗಲಿ ನನಗೊಂಥರ ಗೈಡೆನ್ಸ್ ಕೊಡ್ತಾ ಇರ್ತಾರೆ. ಇವ್ರು ಬಂದು ಭಾಗ್ಯ ಮತ್ತು ಮಂಜುಳಾ ಅಂತ ಹೇಳಿ, ಇವರಿಬ್ಬರು ಬಂದು ನನಗೆ ಸೀನಿಯರ್ಸು, ಭಾಗ್ಯ ಮಂಜುಳಾ. ಬಟ್ ನಾನು ಇವ್ರು ಜೂನಿಯರ್ ಥರ ಇರಲ್ಲ, ಇವರಿಬ್ಬರನ್ನ ಕಾಲೆಳೆದು ಫನ್ನಿ ಮಾಡಿ ಇವ್ರನ್ನ ರೇಗಿಸ್ತಾ ಇರ್ತೀನಿ. ಬಟ್ ಸೀರಿಯಸ್ಲಿ ಸಾರಿ, ನಾನೇನಾದ್ರು ತಪ್ಪು ಮಾಡಿದರೆ. ನಾನು ಯಾವುದೇ ರೇಗ್ಸೋದಾಗಿರ್ಬೋದು, ಫನ್ ಮೂಮೆಂಟ್ ಆಗಿರ್ಬೋದು, ಜಸ್ಟ್ ನಿಮ್ಮ ನಗೋಕ್ಕೋಸ್ಕರ ಅಷ್ಟೇ ಮಾಡೋದು. ಯಾವುದು ಸೀರಿಯಸ್ಸಾಗಿ ತೊಗೊಳ್ಬೇಡಿ. ನಾನು ಏನಾದ್ರು ತಪ್ಪು ಮಾಡಿದರೆ ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಇವರಿಬ್ಬರು ಬಂದು ಶೋಭಾ ಮತ್ತು ಲಕ್ಷ್ಮಿ ಅಂತ ಹೇಳಿ ನನ್ನ ಫ್ರೆಂಡ್ಸು ಮತ್ತು ನನ್ನ ಜೊತೆ ಕೆಲಸ ಮಾಡೋರು. ಅಂದರೆ ನಾನು ಏನು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಆ ಡಿಪಾರ್ಟ್ಮೆಂಟಲ್ಲಿ ನನ್ನ ಜೊತೆ ಕೆಲಸ ಮಾಡೋರು. ಮತ್ತು ಇದು ಬಂದು ಸುಧಾ ಸುಧಾ ಅಂತ ಹೇಳಿ, ಇವರಿಬ್ಬರು ನಾರ್ತ್ ಮತ್ತು ಇನ್ನೊಂದು ಪಿಕಪ್ ಡಿಪಾರ್ಟ್ಮೆಂಟ್ ಇದೆ, ಆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋದು. ಮತ್ತು ಇವ್ರು ಬಂದು ಪಲ್ಲವಿ ಮತ್ತು ನಾಗವೇಣಿ ಅಂತ ಹೇಳಿ ಒಂದು ಇನ್ಕಮಿಂಗ್ ನೋಡ್ತಾರೆ, ಮತ್ತು ನಾಗವೇಣಿ MIS report ನೋಡ್ತಾರೆ. ಮತ್ತು ಇದು ಸುಜಾ ಮ್ಯಾಮ್ ಮತ್ತು ಲೀನಾ ಮ್ಯಾಮ್ ಅಂತ ಹೇಳಿ, ಸುಜಾ ಮ್ಯಾಮ್ ಬಂದ್ಬಿಟ್ಟು ಹೈದ್ರಾಬಾದ್ ನೋಡ್ತಾರೆ, ಲೀನಾ ಮ್ಯಾಮ್ ಬಂದ್ಬಿಟ್ಟು ಬ್ಯಾಂಗ್ಳೂರ್ ಲೋಕಲ್ ನೋಡ್ತಾರೆ. ಮತ್ತು ಇದು ರೇವತಿ, ಮಲ್ಲಿಕಾ ಮತ್ತು ಕಾವ್ಯ. ರೇವತಿ ಬಂದ್ಬಿಟ್ಟು Kerala, Mallika DRS section, Kavya ಬಂದ್ಬಿಟ್ಟು ಈ ಬೋರ್ಡ್ ಲೈನ ನೋಡ್ತಾರೆ. ಟೋಟಲಾಗಿ ಇಷ್ಟು ಜನ ಅಲ್ಲ, ಇನ್ನೂ ತುಂಬ ಜನ ಇದ್ದಾರೆ. ಸ್ವಲ್ಪ ಜನ ಲೀವಲ್ಲಿದ್ದರು, ಸೊ ಅದಕ್ಕೆ ಅವರು ವೀಡಿಯೋದಲ್ಲಿ ಬಂದಿಲ್ಲ. ಸೊ ಫೈನಲ್ ಆಗಿ ಇನ್ನೂ ಇಬ್ಬರು ಮೂರು ಜನ ಇದ್ದಾರೆ, ಯಾರು ಅಂತ ತೋರಿಸ್ತೀನಿ, ವೆಯ್ಟ್ ಮಾಡಿ. ಸೊ ಫೈನಲ್ ಆಗಿ ಕೀರ್ತನ ಮೇಡಮ್ ಬಂದರು. ಕೀರ್ತನ ಮೇಡಮ್ ಜೊತೆ ಜೈನಬ್ ಅವರು ಬಂದರು. ಕೀರ್ತನ ಮತ್ತು ಜೈನಬ್ ಬಂದ್ಬಿಟ್ಟು ನಾರ್ತ್ ಡಿಪಾರ್ಟ್ಮೆಂಟ್ನ ತಗೊತಾರೆ. ನಾರ್ತ್ ಡಿಪಾರ್ಟ್ಮೆಂಟ್ ಹ್ಯಾಂಡ್ ಓವರ್ ಹ್ಯಾಂಡಲ್ ಮಾಡೋದು. ಸೊ ಕೀರ್ತನ ಬಂದಮೇಲೆ ಸ್ವಲ್ಪ ಭಯ ಆಗ್ತಾಯಿತ್ತು, ಏನು ಮಾಡ್ತಾಳಪ್ಪ ಇವಳು ಅಂತ ಹೇಳಿ. ಯಾಕಂದರೆ ಸ್ವಲ್ಪ ಫನ್ನಿ ಫನ್ನಿ ಮೂಮೆಂಟ್ ಏನಾದರೂ ಮಾಡಿಸ್ತಾ ಇರ್ತಾಳೆ ಅದಕ್ಕೋಸ್ಕರ. ಬಟ್ ನಂಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ ಅದೆಲ್ಲ. ಸುಮ್ಮನೆ ಡೌ ಮಾಡ್ತಾ ಇರ್ತೀನಿ, ಬೇಡ ಕೀರ್ತನ ಬೇಡ ಕೀರ್ತನ ಅಂತ ಹೇಳಿ. ಬಟ್ ಒಂಥರ ಚೆನ್ನಾಗಿರುತ್ತೆ ಆ ಥರ ಎಲ್ಲ ಫನ್ ಮೂಮೆಂಟ್ ಎಲ್ಲ ಮಾಡೋದು, ಐಸ್ ಅಂದರೆ ಕೇಕೆಲ್ಲ ಮುಖಕ್ಕೆಲ್ಲ ಹಾಕೋದು ಒಂಥರ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಮತ್ತು thank you so much ಎಲ್ಲರಿಗೂ ನನಗೋಸ್ಕರ ಟೈಮ್ ಫ್ರೀ ಮಾಡ್ಕೊಂಡಿದ್ದಕ್ಕೆ ಫಸ್ಟು, ಮತ್ತು ನಂಗೆ ಬ್ಲೆಸ್ಸಿಂಗ್ಸ್ ಮಾಡಿದ್ದಕ್ಕೆ, ಮತ್ತು ನನ್ನ ಹ್ಯಾಪಿ ಮೂಮೆಂಟಲ್ಲಿ ನನ್ನ ಜೊತೆ ಇದ್ದಿದ್ದಕ್ಕೆ. ಇನ್ನೇನು ಹೇಳಬೇಕು ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. Thank you so much ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಅದಾದಮೇಲೆ ಊಟಕ್ಕೆ ಹೋದ್ವಿ, ಅಂದರೆ ಕೇಕ್ ಕಟಿಂಗ್ ಎಲ್ಲ ಮಾಡಿ ಕೆಲಸ ಮಾಡೋಕ್ಕೆ ಹೋದ್ವಿ. ಕೆಲಸ ಆದಮೇಲೆ ಲಂಚ್ ಟೈಮಲ್ಲಿ ಯಾರೋ ನನಗೆ ಕಬಾಬ್ ತಂದಿಟ್ಟಿದ್ರಪ್ಪ. ನನಗೆ ಅಂದರೆ ನಾನ್ ವೆಜ್ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ. ಅದೆಲ್ಲ ಚಿಕನ್ ಬಿರಿಯಾನಿ, ಕಬಾಬು ಈ ಥರ ಐಟಮ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ತೀನಿ. ಅದಕ್ಕೋಸ್ಕರ ಹ್ಯಾಪಿ ಬರ್ತಡೇ ತಿಂಡಿ ಪೋತಿ ಅಂತ ಬರೆದಿದ್ರು. ಬಟ್ ಇನ್ನವರೆಗೂ ನನಗೆ ಕನ್ಫ್ಯೂಷನ್ ಇದೆ, ಯಾರು ಅಂತ ನಂಗೆ ಯಾರೂ ಹೇಳೇ ಇಲ್ಲ, ಇನ್ನು ಅದ್ರ ಟಾಪಿಕ್ಕು ಮಾತಾಡಿಲ್ಲ, ಮತ್ತು ನಂಗೆ ಯಾರು ಅಂತಲೂ ಹೇಳಿಲ್ಲ. ಬಟ್ ಪರವಾಗಿಲ್ಲ, ಕಬಾಬ್ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ತೀನಿ. ಐಟಮ್ಸ್ ಅಂತೂ ಸಿಕ್ಕಾಪಟ್ಟೆ ಬಂದಿತ್ತು ಅಡುಗೆ. ಅಂದರೆ ಪಲಾವು, ಖೀರು, ರೈಸು, ಮತ್ತು ಫ್ರೈ, ಏನೇನೋ ಫುಲ್ ಐಟಮ್ಸು, ಮ್ಯಾಂಗೋ ಆಗಿರ್ಬೋದು, ಸೊಪ್ಪು ಸಾಂಬಾರು, ಏನೇನೋ ಸಾಂಬಾರು ಮತ್ತು ಫ್ರೈಗಳೆಲ್ಲ ಇತ್ತು. ರಾಗಿ ರೊಟ್ಟಿ ಇತ್ತು, ಚಟ್ನಿ ಆಗಿರ್ಬೋದು, ತುಂಬ ಐಟಮ್ಸ್ ಇತ್ತು. ಅದ್ರ ಜೊತೆಗೆ ಕಬಾಬು ಇತ್ತು. ನಿಜ ತುಂಬ ಇಷ್ಟ ಆಯಿತು. ಮತ್ತು ಕಬಾಬ್ ಯಾರು ತಂದು ಕೊಟ್ಟಿದ್ದಾರೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಯಾರಾದರೂ ತಂದು ಕೊಟ್ಟಿದ್ರೆ ಪರವಾಗಿಲ್ಲ, ಬಟ್ ಕಬಾಬ್ ನಂಗೆ ನಿಜವಾಗ್ಲೂ ಇಷ್ಟ ಆಯಿತು. ಮತ್ತು ಕಬಾಬ್ ತಂದು ಕೊಟ್ಟಿದ್ದಕ್ಕೆ thank you so much. ನನಗೆ ಇಷ್ಟ ಅಂತ ಹೇಳ್ಬಿಟ್ಟು ತಂದು ಕೊಟ್ಟಿದ್ರಲ್ಲ, ಅದಕ್ಕೋಸ್ಕರ. ಸೊ ಊಟ ಎಲ್ಲ ಮಾಡಿ ಆದಮೇಲೆ ಮತ್ತೆ ನಾನು ಟೇಬಲ್ ಹತ್ರ ಹೋದೆ. ಆ ಟೇಬಲ್ ಮೇಲೆ ಜೋಗಿ ಸರ್ ಬಂದ್ಬಿಟ್ಟು ಹ್ಯಾಪಿ ಬರ್ತ್ಡೇ ಶ್ರುತಿ ಮೇಡಮ್ ಅಂತ ಹೇಳಿ ಬರೆದು ಡೈರಿ ಮಿಲ್ಕ್ನ ತಂದುಕೊಟ್ಟಿದ್ರು. Thank you so much sir, wish ಮಾಡಿದ್ದಕ್ಕೆ ಮತ್ತು ನನಗೆ ಡೈರಿ ಮಿಲ್ಕ್ನ ತಂದುಕೊಟ್ಟಿದ್ದಕ್ಕೆ. ಮತ್ತು ಅದಾದಮೇಲೆ ಸಂಜೆ ಸ್ವಲ್ಪ ಫೋಟೋ ಎಲ್ಲ ತೊಗೊಳ್ಳೋಣ ಅಂತ ಹೇಳಿ ಮೇಲ್ಗಡೆ ಅಂದರೆ ಬಾಸ್ ಕ್ಯಾಬಿನ್ ಹತ್ರ ಎಲ್ಲ ಹೋಗಿದ್ವಿ. ಇದು ಬಾಸ್ ಕ್ಯಾಬಿನ್ ಇರೋದು, ಒಂಥರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಫುಲ್ಲು ಒಂಥರ ಕಾಡೊಳಗಡೆ ಹೋಗಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ತೀನಿ ನಾನು ಈ ಬಾಸ್ ಕ್ಯಾಬಿನ್ನ. ಯಾವಾಗಾದರೂ ಫ್ರೀ ಆದಾಗ ಅಥವಾ ನನಗೇನಾದ್ರು ಪರ್ಮಿಷನ್ ಸಿಕ್ಕಿದ್ರೆ ಬಾಸ್ ಕ್ಯಾಬಿನ್ ವೀಡಿಯೋ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ, ಮಾಡ್ತೀನಿ ಅಲ್ಲೋ ನನಗೂ ಗೊತ್ತಿಲ್ಲ. ಸೊ ಅದಾದಮೇಲೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಕೃತುಗೆ ಬಂದು ನಾನು ಸ್ವೀಟ್ನ ಕೊಟ್ಟಿದ್ದೀನಿ. ಕೃತು ನಂಗೆ ಇನ್ನೂ ಏನು ವಿಶ್ ಮಾಡಿಲ್ಲ. ಅಮ್ಮ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ. ಆಮೇಲೆ ಮಮ್ಮಿ ಬರ್ತಡೇ ವಿಶ್ ಮಾಡಲ್ವಾ ಅಂತ ಕೇಳಿದ್ದಕ್ಕೆ, ಗೊತ್ತು ಮಮ್ಮಿ ನನಗೆ ನಿನ್ನ ಬರ್ತಡೇ ಇದೆ ಅಂತೆಲ್ಲ ಹೇಳ್ತಾ ಇದ್ದ. ಮತ್ತು ನನಗೇನು ಗಿಫ್ಟ್ ಕೊಟ್ಟಿಲ್ಲ ಅಂತಲೂ ಕೇಳ್ತಾ ಇದ್ದೆ. ಇಲ್ಲ, ನಾನು ಗಿಫ್ಟ್ನ ರೆಡಿ ಮಾಡಿದ್ದೀನಿ ಮಮ್ಮಿ ನಿನಗೋಸ್ಕರ ನಾನು ಅಂತ ಹೇಳ್ತಾ ಇದ್ದ. ಆದರೆ ಗಿಫ್ಟ್ನ ಅಟ್ಯಾಚ್ ಮಾಡ್ತೀನಿ, ಗಿಫ್ಟು ಕೃತು ಏನು ಕೊಟ್ಟಿದ್ದ ಅಂತ ಹೇಳಿ. ನಂಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು ಅವ್ನು ಕೊಟ್ಟಿದ್ದ ಗಿಫ್ಟು. ಅವನು ಏನಂದರೆ ದುಡ್ಡೆಲ್ಲ ಕೊಡಲಿ, ಏನಾರು ಆಗಲಿ ಕೊಡಲಿ, ಬಟ್ ಮಕ್ಕಳು ಕೊಡೋ ಗಿಫ್ಟು ಎಲ್ಲದಕ್ಕಿಂತ ಫಸ್ಟ್ ಅಂತಲೇ ಹೇಳ್ಬೋದು. ಗಂಡ ಕೊಟ್ಟಿರ್ಬೋದು, ಆ ತಾಯಿ ಕೊಟ್ಟಿರ್ಬೋದು, ಫ್ರೆಂಡ್ಸ್ ಕೊಟ್ಟಿರ್ಬೋದು, ಮತ್ತು ರಿಲೇಟಿವ್ಸ್ ಕೊಟ್ಟಿರ್ಬೋದು. ಬಟ್ ಯಾರು ಕೊಟ್ರು ಮಗು ನಮ್ಮ ಮಗು ನಮಗೋಸ್ಕರ ಏನಾದ್ರು ಮಾಡಿ ಒಂಥರ ಸ್ಪೆಷಲಾಗಿ ಮಾಡಿ ಕೊಡುತ್ತಲ್ಲ, ಅದು ತುಂಬಾ ಸ್ಪೆಷಲ್ ಅಂತಲೇ ಹೇಳ್ತೀನಿ ನಾನಂತೂ. Thank you so much Appu, ನನಗೆ ಈ ಗಿಫ್ಟ್ನ ಕೊಟ್ಟಿದ್ದಕ್ಕೆ. ತುಂಬಾ ಖುಷಿ ಆಯಿತು ನನಗೆ ಈ ಗಿಫ್ಟ್ನ ನೀನು ಕೊಟ್ಟಿದ್ದಕ್ಕೆ. ಇನ್ನೇನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಆಮೇಲೆ ನಂದಿ, ನಾನು ಮತ್ತು ಕೃತು ಮೂರು ಜನರು ಸಹ ಹೊರಗಡೆ ಹೋಗಿ ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಮತ್ತು ನೀವು ನಂದಿ ನೋಡಿಲ್ಲ ಅಲ್ಲ, ಅಂದರೆ ಹೊಸ ಯೂಟ್ಯೂಬ್ ಚಾನಲ್ ಏನಿದೆ ಅದರಲ್ಲಿ ನೀವು ನಂದಿ ನೋಡಿಲ್ಲ ಅಂತ ಹೇಳಿದ್ರೆ ಇವರೇ ನನ್ನ ಹಸ್ಬೆಂಡು ನಂದೀಶ್ ಅಂತ ಹೇಳಿ. ನಮ್ಮಿಬ್ರದ್ದು ಬಂದುಬಿಟ್ಟು love marriage, love cum arrange marriage ಅಂತಲೇ ಹೇಳ್ತೀನಿ. ಲವ್ ಮ್ಯಾರೇಜ್ ಅಂತ ನಾನು ಪರ್ಟಿಕ್ಯುಲರಾಗಿ ಹೇಳಲ್ಲ, ಲವ್ ಕಮ್ ಅರೇಂಜ್ ಮ್ಯಾರೇಜು ಅಂದರೆ ಪ್ರೀತಿಸಿ ಮನೆಯವ್ರನ್ನ ಒಪ್ಪಿಸಿ ನಾವು ಮದುವೆ ಆಗಿದ್ದು. ತುಂಬಾ ಕಷ್ಟ ಪ್ರೀತಿಸಿ ಮನೆಯವ್ರನ್ನ ಒಪ್ಪಿಸಿ ಮದುವೆ ಆಗೋದು. ಬಟ್ ನಿಜವಾಗ್ಲೂ ಕಷ್ಟಪಟ್ಟು ಈಗ ಒಂಥರ ಖುಷಿಯಾಗಿದೆ. ಸ್ಟ್ರಗಲ್ ಎಲ್ಲ ಮಾಡ್ಕೊಂಡು ಮದುವೆ ಆಗೋದಕ್ಕೂ ಒಂಥರ ಸಾರ್ಥಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ ನನಗಂತೂ.
ಸೊ ನಾನು ನಂದಿ ಇಬ್ಬರೂ ಹೋಟೆಲ್ಗೆ ಬಂದಿದ್ದೀವಿ. ಇದು ಅರಮನೆ ಅಂತ ಹೇಳಿ, ಅರಮನೆ ದೊನ್ನೆ ಬಿರಿಯಾನಿ ಅಂತ ಹೇಳಿ. ನಾನು ಮತ್ತು office friends ಯಾವಾಗಲೂ ಬರ್ತಾ ಇರ್ತೀವಿ ಇಲ್ಲಿಗೆ. ಸೊ ಫಸ್ಟು ನಂದಿ ಇಲ್ಲಿಗೆ ಕರ್ಕೊಂಬಂದಿರೋದು ಅರಮನೆ ದೊನ್ನೆ ಬಿರಿಯಾನಿಗೆ. ಬಪ್ಪಿ ಕರ್ಕೊಂಡು ಹೋಗ್ತೀನಿ ನಿನ್ನ, ಇಷ್ಟ ಆಗುತ್ತೆ ಅಂತ ಹೇಳಿ. ಸುಮಾರು ಐಟಮ್ಸ್ನ ಸ್ವಲ್ಪ ಹೇಳ್ತು, ಆರ್ಡ್ರ್ ಮಾಡ್ತು. ಸೊ ಆರ್ಡ್ರ್ ಮಾಡೋದು ಆದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇದ್ವಿ ಕೃತು ನಾನಿಬ್ರು. ಅವನಿಗೆ ಕಬಾಬ್ ಅಂದರೆ ತುಂಬ ಇಷ್ಟ, ಮತ್ತು ಈ ಥರ ಕರ್ಕೊಂಡು ಹೊರಗಡೆ ಬಂದ್ರಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ. ಹೊರಗಡೆ ಬಂದಿದ್ದೀವಿ, ನಾನು ಅದು ತಿಂತೀನಿ ಇದು ತಿಂತೀನಿ ಅಂತ ಹೇಳಿ. ಸೊ ಅವ್ನು ಕಬಾಬ್ ಬಗ್ಗೆನೇ ತುಂಬ ಮಾತಾಡ್ತಾ ಇದ್ದ. ಕಬಾಬ್ ತಿಂತೀನಿ ಕಬಾಬ್ ತಿಂತೀನಿ ಅಂತ ಹೇಳಿ. ಆ ಥರ ಎಲ್ಲ ಹೇಳಿದಾಗ ಒಂಥರ ಚೆನ್ನಾಗಿ ಇಷ್ಟ ಆಗುತ್ತೆ ನನಗೆ ನನ್ನ ಮಗುಂದು ಆ್ಯಟಿಟ್ಯೂಡೆಲ್ಲ. ಆದರೆ ಸಮ್ಟೈಮ್ಸು ನನಗೆ ತುಂಬ ಕೋಪ ಬರ್ಸ್ಬಿಡ್ತಾನೆ. ಹಿಂಗೆ ಅಂದರೆ ಕಂಟ್ರೋಲೇ ಮಾಡೋಕ್ಕಾಗಲ್ಲ, ಆ ರೇಂಜಿಗೆ ಕೋಪ ಬರ್ಸ್ಬಿಡ್ತಾನೆ. ಆದರೂ ಸ್ವಲ್ಪ ಕಂಟ್ರೋಲ್ ಮಾಡ್ಕೊತೀನಿ ಆದಷ್ಟು. ಮತ್ತು ಬಿರಿಯಾನಿ ಬಂತು ಫೈನಲ್ ಆಗಿ. ಬಿರಿಯಾನಿ ಟೇಸ್ಟ್ ಮಾಡ್ತಿದ್ದಾನೆ, ಹೇಗಿದೆ ಅಂತ ಕೇಳಿದ್ರೆ ಎರಡು ಕೈನೂ ತೋರಿಸಿ ಸೂಪರ್ ಸೂಪರ್ ಅಂತ ಹೇಳ್ತಾ ಇದ್ದ. ಇದೇನೋ ನಂದಿ ಮೊಟ್ಟೆ ಮಂಚೂರಿಯನ್ ಅಂತ ಹೇಳಿ ಆರ್ಡ್ರ್ ಮಾಡಿತ್ತು. ಒಂಥರ ಫಸ್ಟ್ ಟೈಮ್ ನಾನು ಟೇಸ್ಟ್ ಮಾಡಿದ್ದು ಮೊಟ್ಟೆ ಮಂಚೂರಿಯನ್ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ತೀನಿ. ಮಂಚೂರಿಯನ್ ಥರ ಇತ್ತು ಅಷ್ಟೇ. ಇಷ್ಟ ಆಯಿತು ನನಗೆ ಫೈನಲ್ ಆಗಿ ಆ ಮಂಚೂರಿಯನ್ನು. ಸೊ ಇದನ್ನು ಮುಗಿಸ್ಕೊಂಡು ಹೊರಗಡೆ ಮತ್ತೆ ವಾಪಸ್ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಬರ್ತಡೇ ದಿನ ಯಾವ ಥರ ಸೆಲೆಬ್ರೇಟ್ ಮಾಡಿಕೊಂಡೆ, ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಫ್ಯಾಮಿಲಿ ಜೊತೆ ಆಗಿರ್ಬೋದು, ಮತ್ತು ಅವ್ರನ್ನ ಯಾವ ರೀತಿ ಇಂಟ್ರಡ್ಯೂಸ್ ಮಾಡಿದೆ ಅಂತ ಹೇಳಿ. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. Thank you so much. Love you all. Bye.